ರಾಷ್ಟ್ರೀಯ ಯುವಜನೋತ್ಸವಕ್ಕೆ ಕ್ಷಣಗಣನೆ ಶುರುವಾಗಿದೆ. ಮೋದಿ ಅವರನ್ನ ಸ್ವಾಗತಿಸಲಿಕ್ಕೆ ಹುಬ್ಬಳ್ಳಿ ಸಜ್ಜಾಗಿದೆ. ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಅವರನ್ನ ಸ್ವಾಗತ ಮಾಡುವಂತ ನಿಟ್ಟಿನಲ್ಲಿ ಹುಬ್ಬಳ್ಳಿ ಮಧುವಣ ಗಿತ್ತಿಯಂತೆ ರೆಡಿಯಾಗಿರುವಂಥದ್ದು. ನಾಲ್ಕು ದಿನಗಳ ಕಾಲ ನಡೆಯುತ್ತೆ ಈ ಯುವಜನೋತ್ಸವ. ಈ ಯುವೋತ್ಸವ ಕಾರ್ಯಕ್ರಮದಲ್ಲಿ ಪ್ರಧಾನಿಗಳು ಬಂದು ಭಾಗಿಯಾಗ್ತಾ ಇರುವಂಥದ್ದು. ಎಲೆಕ್ಷನ್ ವರ್ಷ ಬೇರೆ ಆಗಿರುವಂಥ ಹಿನ್ನೆಲೆಯಲ್ಲಿ ಪ್ರಧಾನಿಗಳ ಭೇಟಿ ಸಹಜವಾಗಿ ಸಾಕಷ್ಟು ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ಳುತ್ತೆ ಬಿಜೆಪಿಗೆ. ವೇದಿಕೆ ಮುಂಭಾಗ ಕಲಾ ತಂಡಗಳ ಪೂರ್ವ ತಯಾರಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಈಗ ಇಪ್ಪತ್ತೆಂಟು ರಾಜ್ಯ, ಆರು ಕೇಂದ್ರಾಡಳಿತ ಪ್ರದೇಶಗಳ ಪ್ರತಿನಿಧಿಗಳು ಕೂಡ ಭಾಗಿಯಾಗಿದ್ದಾರೆ. ಕರ್ನಾಟಕದ ಡೊಳ್ಳು ಜಗ್ಗಲಗೆ ಪ್ರದರ್ಶನಕ್ಕೆ ಅವಕಾಶವನ್ನ ನೀಡಲಾಗಿದೆ. ನಿಮಗೆ ಆ ದೃಶ್ಯಾವಳಿಗಳನ್ನ ತೋರಿಸ್ತಾ ಇದ್ವಿ. ಎಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನ ಈಗ ಆಲ್ರೆಡಿ ಮಾಡಿಕೊಳ್ಳಲಾಗಿರುವಂಥದ್ದು. ರಾಜ್ಯದ ಕ್ರೀಡಾ ಸಚಿವರಾಗಿರುವಂಥ
ಮುದ್ರಾ ಲೋನ್ಗೋಸ್ಕರ ಹತ್ತಾರು ಬ್ಯಾಂಕ್ ಅಲ್ದು ಸುಸ್ತಾಗಿದ್ದೀರಾ? ಈಸಿಯಾಗಿ ಹತ್ತು ಲಕ್ಷ ಮುದ್ರಾ ಲೋನ್ ಪಡ್ಕೊಳ್ಳೋದು ಹೇಗೆ ಅಂತ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ನಾರಾಯಣಗೌಡ, ಕೇಂದ್ರದ ಕ್ರೀಡಾ ಸಚಿವರಾಗಿರುವಂಥ ಅನುರಾಗ್ ಠಾಕೂರ್, ಅದರ ಜೊತೆಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸೇರಿದಂತೆ ಸಾಕಷ್ಟು ಜನ ರಾಜಕೀಯ ನಾಯಕರು ಕೂಡ ಭಾಗಿಯಾಗಿದ್ದಾರೆ. ಅವರೆಲ್ಲರೂ ಕೂಡ ಈಗ ಆಲ್ರೆಡಿ ಪರಿಶೀಲನೆ ಮಾಡ್ತಾ ಇರುವಂಥದ್ದು ಯಾವ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ ಅಂತ. ನಾಲ್ಕು ಗಂಟೆಗೆ ಈ ಕಾರ್ಯಕ್ರಮ ಆರಂಭವಾಗುತ್ತೆ. ಅದಕ್ಕೂ ಮುಂಚೆ ಮೂರು ಇಪ್ಪತ್ತು, ಮೂರು ಇಪ್ಪತ್ತೈದರ ಸುಮಾರಿಗೆ ಪ್ರಧಾನಿ ಹುಬ್ಬಳ್ಳಿಗೆ ಬರಲಿರುವಂಥದ್ದು. ಆ ಏರ್ಪೋರ್ಟಿಂದ ಈ ಕಾರ್ಯಕ್ರಮ ನಡೆಯಲಿದೆಯಲ್ಲ ರೈಲ್ವೆ ಮೈದಾನ, ಅಲ್ಲಿವರೆಗೂ ಕೂಡ ಸುಮಾರು ಎಂಟು ಕಿಲೋಮೀಟರ್ಗಳ ದೂರ ರೋಡ್ ಶೋವನ್ನು ಕೂಡ ಮಾಡಲಿದ್ದಾರೆ. ಅಲ್ಲಿ ಯಾವ ರೀತಿಯಾದಂಥ ವ್ಯವಸ್ಥೆಯನ್ನ, ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ? ಪ್ರಧಾನಿಗಳು ಬರ್ಲಿಕ್ಕೂ ಮುಂಚೆ ಸಾಕಷ್ಟು ತಯಾರಿಗಳು ಅಲ್ಲಿ ಇನ್ನೂ ಕೂಡ ನಡೀತಾ ಇರುವಂಥದ್ದು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಶಿವರಾಮ ಸುಂಡಿ, ನೋಡ್ಕೊಂಬರೋಣ.
ನೆಹರು ಮೈದಾನದಲ್ಲಿ ರಾಷ್ಟ್ರೀಯ ಯುವಜನೋತ್ಸವ ಉದ್ಘಾಟನೆಗೆ ಕ್ಷಣಗಣನೆ
Sixth National Youth Festival twenty twenty-three.
We request the Honorable Prime Minister to kindly inaugurate the twenty-sixth National Youth Festival.
ಆರಂಭಗೊಂಡಿದೆ. ಕೆಲವೇ ಕ್ಷಣಗಳಲ್ಲಿ ಮೋದಿ ಪ್ರಧಾನಿ ನರೇಂದ್ರ ಮೋದಿ ಅವರು ಬರ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಏನು ವಿವಿಧ ರಾಜ್ಯಗಳಿಂದ ಬಂದಂತಹ ಯುವ ತಂಡಗಳ ನೇತೃತ್ವದಲ್ಲಿ ಇವತ್ತು ಕಲಾ ಪ್ರದರ್ಶನ ನಡೆಯಲಿದೆ. ಈಗೇನು ಮೋದಿ ಅವರ ಉದ್ಘಾಟನೆ ಚಾಲನೆ ಸಂದರ್ಭದಲ್ಲಿ ಈ ರೀತಿಯ ಡೊಳ್ಳು ಇರ್ಬೋದು, ಬೇರೆ ಬೇರೆ ರೀತಿಯ ಜಗ್ಗಲಿಗೆ ಇರ್ಬೋದು, ಬೇರೆ ಬೇರೆ ರೀತಿಯ ಎಲ್ಲ ಕಲಾ ತಂಡಗಳ ಮೂಲಕ ಕಲಾ ಪ್ರದರ್ಶನ ಮಾಡಲಾಗ್ತಾ ಇದೆ. ಆರು ಕೇಂದ್ರಾಡಳಿತ ಪ್ರದೇಶಗಳ ಪ್ರತಿನಿಧಿಗಳು ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇದು ಆಂಧ್ರ ಪ್ರದೇಶದ ಒಂದು ಕಲಾ ತಂಡ, ಯುವ ತಂಡ, ಒಟ್ಟಾರೆ ಬೇರೆ ಬೇರೆ ಕಾಲೇಜ್ ಇರ್ಬೋದು ಮತ್ತು ಒಂದೊಂದು ರಾಜ್ಯವನ್ನು ಪ್ರತಿನಿಧಿಸುವಂತಹ ಮತ್ತು ಅವರ ಕಲೆಯನ್ನು ಪ್ರತಿನಿಧಿಸುವಂತಹ ಆ ತಂಡಗಳು ಇವತ್ತು ಬಂದಿದ್ದಾವೆ. ಮತ್ತು ಯುವಜನೋತ್ಸವದಲ್ಲೂ ಸಹ ತಮ್ಮ ಪ್ರತಿಭೆನ ಮೆರಲಿಕ್ಕೆ ಅವರು ಸಜ್ಜಾಗಿದ್ದಾರೆ. ಇಲ್ಲಿ ಆಂಧ್ರದ ತಂಡ ಯಾವ ರೀತಿ ಅಂದ್ರೆ ಅಲ್ಲಿನ ಕಲೆ ಮತ್ತು ಸಂಸ್ಕೃತಿ ಮತ್ತು ಧಾರ್ಮಿಕ ಆ ಏನು ಆ ಅಂಶಗಳನ್ನ ಇಟ್ಕೊಂಡಂತಹ ಒಂದು ಇಲ್ಲಿ ಇನ್ನೊಂದು ಬೇರೆ ಬೇರೆ ಅಂದ್ರೆ ಸಿಕ್ಕಿಂ ಇರ್ಬೋದು ಮತ್ತು ಬೇರೆ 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 ರಾಜ್ಯಗಳಿಂದ ಬಂದಂತಹ ಪ್ರತಿನಿಧಿಗಳು ಇಲ್ಲಿ ಬಂದಿದ್ದಾರೆ. ಆ ಇಲ್ಲೂ ಸಹ ಒಂದು ರಿಹರ್ಸಲ್ ನಡೀತಾ ಇದೆ. ಯಾವ ರೀತಿ ಅವರ ಕಲಾ ಪ್ರದರ್ಶನ ಮಾಡ್ಲಿಕ್ಕೆ ಅಂದ್ರೆ ಮೋದಿ ಅವರ ಎದುರು ಯಾವ ರೀತಿ ಕಲಾ ಪ್ರದರ್ಶನ ಮಾಡ್ಲಿಕ್ಕೆ ಅಂತೇಳಿ ಆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತದೆ. ಇವರು ಕಲಾ ತಂಡದ ಇವರನ್ನು ಸಹ ನೋಡ್ಬೋದು. ಯಾವ ರೀತಿ ಅಂದ್ರೆ ಅವರ ಟ್ರೆಡಿಷನಲ್ ಟ್ರೆಡಿಷನಲ್ ಇದನ್ನ ಬಿಂಬಿಸುವಂತಹ ಪ್ರದರ್ಶನವನ್ನು ಮಾಡಲಾಗ್ತಾ ಇದೆ. ಇದು ಜಮ್ಮು ಕಾಶ್ಮೀರದಿಂದ ಬಂದಂತಹ ಕಲಾ ತಂಡವಾಗಿದೆ. ಬೇರೆ ಬೇರೆ ರೀತಿಯ ಒಂದು ಒಂದು ಏನು ಅವರ ವೇಷಭೂಷಣ ಇರ್ಬೋದು, ಅವರ ಕಲೆ ಇರ್ಬೋದು, ಬೇರೆ ಬೇರೆ ಎಲ್ಲ ರೀತಿಯ ಒಂದು ತಮ್ಮ ಕಲಾ ಒಂದು ರೀತಿಯಲ್ಲಿ ಕಲಾ ವೈಭವ ಇವತ್ತು ಅನಾವರಣಗೊಳ್ತಾ ಇದೆ. ಇಲ್ಲೂ ಸಹ ನೋಡಿ, ಟ್ರೆಡಿಷನಲ್ ಅಂದ್ರೆ ಅವ್ರ ಸಾಂಪ್ರದಾಯಿಕ ಉಡುಗೆ ತೊಡುಗೆ ಇತ್ಯಾದಿಗಳನ್ನು ಇಡೀ ಒಂದು ಇದು ಮೇಘಾಲಯ ತಂಡವಾಗಿದೆ. ಪ್ರಧಾನಿ ಮೋದಿ ಕಾರ್ಯಕ್ರಮ ಆರಂಭಗೊಳ್ತಾ ಇದ್ದಂತಾನೆ, ಅವರು ಉದ್ಘಾಟನೆ ಮಾಡ್ತಾ ಇದ್ದಂತಾನೆ ಈಗೇನು ಮಾರ್ಚ್ ಫಾಸ್ಟ್ ರೂಪದಲ್ಲಿ ಇವರು ಬೇರೆ ಬೇರೆ ಕಲೆಗಳನ್ನ ಪ್ರದರ್ಶನ ಮಾಡುವಂತ ಕೆಲಸನ ಮಾಡ್ತಾರೆ. ಹಾಗಾಗಿ ಇಡೀ ಒಂದು ದೇಶದ ಕಲೆ, ಸಂಸ್ಕೃತಿ ಇತ್ಯಾದಿಗಳ ಅನಾವರಣ ಇಲ್ಲಿ ಆಗ್ತಾ ಇದೆ ಅಂತ ಹೇಳ್ಬೋದು. ಒಂದ್ ರೀತಿಯಲ್ಲಿ ಸಾಂಸ್ಕೃತಿಕ ವೈಭವದ ಐದ್ನೂರಕ್ಕೂ ಹೆಚ್ಚು ಪ್ರತಿನಿಧಿಗಳು ಇಲ್ಲಿ ಬಂದಿದ್ದಾರೆ. ಒಂದೊಂದು ಕಲಾ ತಂಡದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಜನ ಆಗಮಿಸಿದ್ದಾರೆ. ಏನ್ ಅನಿಸ್ತಾ ಇದೆ ಪ್ರದ ಯುವಜನೋತ್ಸವದಲ್ಲಿ ಭಾಗಿಯಾಗ್ತಿರೋದಕ್ಕೆ? ಯುವಜನೋತ್ಸವ ಮೋದಿ ಅವರು ಉದ್ಘಾಟನೆ ಮಾಡ್ತಾರೆ, ಏನ್ ಹೇಳ್ತಾರೆ?
ಬೇರೆ ಬೇರೆ ಎಲ್ಲ ಕಲ್ಚರಲ್ ಈವೆಂಟ್ಸ್ ನೋಡಿ ನಮ್ಗೆ all over India tour India tour ಹೊಡೆದಂಗ ಅನ್ಸತ್ತೆ. ಎಲ್ಲಾರು ಇಲ್ಲೇ ಬಂದಾರಲ್ಲ, ನಮ್ಗೆ ಇಂಡಿಯಾ ಟೂರ್ ನೋಡ್ದಂಗ ಅನ್ಸದ. Thank you.
ಇವರು ಹುಬ್ಬಳ್ಳಿಯ ಕಲಾ ತಂಡವಾಗಿದೆ. ಒಟ್ಟಾರೆ ಇಲ್ಲೇನು ಬಂದಿದ್ದಾರೆ, ಒಂದ್ ರೀತಿನಲ್ಲಿ ಆ ಏನು ಒಂದ್ ರೀತಿನಲ್ಲಿ ಅವರು ಇದರಲ್ಲಿ ಭಾಗಿಯಾಗೋ ಜೊತೆಗೆ ಸಂಭ್ರಮನೂ ಪಡ್ತಾ ಇದ್ದಾರೆ. ಬೇರೆ ಬೇರೆ ರಾಜ್ಯಗಳ ಕಲೆ ಮತ್ತು ಸಂಸ್ಕೃತಿಯನ್ನ ಅರ್ಥಕೊಳ್ಳುವಂತ ಪ್ರಯತ್ನವನ್ನು ಸಹ ಮಾಡ್ತಾ ಇದ್ದಾರೆ. ಕ್ಯಾಮರಾಮನ್ ವಿಶ್ವನಾಥ್ ಹಾವೇರಿ ಜೊತೆ ಶಿವರಾಮ ಸುಂಡಿ, News eighteen, Hubballi.
ನಿಮಗೆ ನಮ್ಮ ಪ್ರತಿನಿಧಿ ತೋರಿಸ್ತಾ ಇದ್ರು ಯಾವ ರೀತಿಯಾಗಿ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಕಲಾ ತಂಡಗಳು ಕೂಡ ಈಗ ಆಲ್ರೆಡಿ ಪ್ರಾಕ್ಟೀಸನ್ನು ಮಾಡ್ತಾ ಇದ್ದಿದ್ದಂಥದ್ದನ್ನು. ಇನ್ನೂ ಒಂದು ಕಡೆ ವೇದಿಕೆ ಮೇಲೆ ಕೇಂದ್ರ ಕ್ರೀಡಾ ಸಚಿವ ಅನುರಾಗ್ ಠಾಕೂರ್, ರಾಜ್ಯದ ಕ್ರೀಡಾ ಸಚಿವ ನಾರಾಯಣಗೌಡ ಸೇರಿದಂತೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹಾಗೆ ಬಿಜೆಪಿಯ ಕೆಲವು ನಾಯಕರು ಈಗ ಆಲ್ರೆಡಿ ಬಂದಿದ್ದಾರೆ. ಅಲ್ಲಿ ಏನೇನೆಲ್ಲ ವ್ಯವಸ್ಥೆ ಯಾವ ರೀತಿಯಾಗಿ ಮಾಡಿಕೊಳ್ಳಲಾಗಿದೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಪರಿಶೀಲನೆ ಮಾಡ್ತಾ ಇರುವಂಥದ್ದು. ಬಸವರಾಜ್ ಹೊರಟ್ಟಿ ಅವರು ವಿಧಾನ ಪರಿಷತ್ನ ಸಭಾಪತಿಗಳು, ಅವರು ಕೂಡ ಬಂದಿದ್ದಾರೆ. ಬಟ್ ಅಲ್ಲಿ ಜಗದೀಶ್ ಶೆಟ್ಟರ್ ಅವರು ಕಾಣಿಸ್ತಾ ಇಲ್ಲ. ಮೇ ಬಿ ಆಮೇಲೆ ಬರಬಹುದು ಅಂತ ಕಾಣಿಸುತ್ತೆ. ಅವ್ರು ಬರ್ತಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆ, ಯಾಕೆಂದರೆ ಅವರ ಹೆಸರನ್ನ ಉಲ್ಲೇಖ ಮಾಡಿರಲಿಲ್ಲ ಆಹ್ವಾನ ಪತ್ರಿಕೆಯಲ್ಲಿ. ನಂತರ ಮಾಧ್ಯಮದಲ್ಲಿ ವರದಿಯಾದ ಬಳಿಕ ತೇಪೆ ಹಚ್ಚುವಂಥ ಕೆಲಸ ಆಯಿತು. ಅದಾದಮೇಲೆ ಅವರ ಹೆಸರನ್ನ ಹಾಕಲಾಗಿರುವಂಥದ್ದು. ಸೊ ಹೀಗಾಗಿ ಇಲ್ಲಿ ಜಗದೀಶ್ ಶೆಟ್ಟರ್ ಅವರು ಅಲ್ಲಿನ ಸ್ಥಳೀಯ ಶಾಸಕರು ಬೇರೆ ಅವರು ಅಲ್ಲಿ. ಸೊ ಹೀಗಾಗಿ ಅವರು ಕೂಡ ಬರಲಿದ್ದಾರೆ. ಇನ್ನ ರಾಜಕೀಯ ನಾಯಕರುಗಳ ಜೊತೆ ಜೊತೆಗೆ ಪ್ರಮುಖವಾಗಿ ಮತ್ ಮತ್ತೊಂದು ವೇದಿಕೆಯಲ್ಲಿ ಕೆಲವು ನಾಯಕರುಗಳಿಗೂ ಕೂಡ ಅವಕಾಶವನ್ನು ಮಾಡಿಕೊಡಲಾಗಿದೆ. ಪ್ರಮುಖ ವೇದಿಕೆಯಲ್ಲಿ ಇಪ್ಪತ್ತೈದು ಜನರಿಗೆ ಅವಕಾಶ ಇದ್ರೆ ಆ ವೇದಿಕೆಯ ಮುಂಭಾಗ ಇಪ್ಪತ್ತೈದು ಸಾವಿರ ಆಸನದ ವ್ಯವಸ್ಥೆಯನ್ನ ಮಾಡಲಾಗಿದೆ.
ಪ್ರಧಾನಿ ನರೇಂದ್ರ ಮೋದಿ ಹುಬ್ಬಳ್ಳಿಗೆ ಬರ್ತಾ ಇದ್ದಾರೆ. ಮೋದಿಯ ಆಗಮನ ಯುವ ಸಮೂಹಕ್ಕೆ ಶಕ್ತಿ ಬಂದಂತಾಗಿದೆ ಅಂತ ಸಿಎಂ ಬೊಮ್ಮಾಯಿ ಹೇಳಿದ್ದಾರೆ.
ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಬರ್ತಾ ಇದ್ದಾರೆ. ಇದೊಂದು ಭಾಳ ಸಂತೋಷದ ಸಂಗತಿ. ಯುವಜನ ಯುವೋತ್ಸವ ಅಖಿಲ ಭಾರತ ಮಟ್ಟದ್ದು ಪ್ರಥಮ ಬಾರಿ ನಮ್ಮ ಭಾಗದಲ್ಲಿ ನಡೀತಾ ಇದೆ. ಧಾರವಾಡದಲ್ಲಿ ಎಲ್ಲ ಚಟುವಟಿಕೆಗಳು ಒಂದು ವಾರ ಅಲ್ಲಿ ನಡೀತದೆ. ಹುಬ್ಬಳ್ಳಿಯಲ್ಲಿ ಇನಾಗ್ರೇಷನನ್ನು ಇಟ್ಕೊಂಡಿದ್ದೀವಿ. ಪ್ರಥಮ ಬಾರಿ ಭಾರತ ದೇಶದಲ್ಲಿ ಡೆಮೋಗ್ರಫಿಕ್ ಡಿವಿಡೆಂಟ್ ಅನ್ನುವಂಥ ವಿಚಾರ ಹೇಳಿದವರು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಇದುವರೆಗೂ ಜನಸಂಖ್ಯೆ ಒಂದು ರೀತಿಯಲ್ಲಿ ನಮ್ಮ ಅಭಿವೃದ್ಧಿಗೆ ಮಾರಕ ಅನ್ನುವಂಥ ರೀತಿಯಲ್ಲಿ ನಾವೆಲ್ಲ ಮಾತಾಡ್ತಾ ಇದ್ವಿ. ಆದರೆ ಅದೇ ಜನಸಂಖ್ಯೆಯನ್ನು ಬಳಕೆ ಮಾಡಿ ನಾವು ದೇಶವನ್ನು ಕಟ್ಬೋದು. ಅದರಲ್ಲಿ ವಿಶೇಷವಾಗಿ ನಲ್ವತ್ತು ಪರ್ಸೆಂಟ್ಗಿಂತ ಹೆಚ್ಚು ಯುವಕರಿದ್ದಾರೆ. ಅವರಿಗೆ ಕೌಶಲ್ಯ ತರಬೇತಿಯನ್ನು ಕೊಟ್ಟು, ಸ್ಕಿಲ್ಲನ್ನು ಕೊಟ್ಟು, ಅವಕಾಶಗಳನ್ನು ಕೊಟ್ಟರೆ ಭಾಳ ದೊಡ್ಡ ಪ್ರಮಾಣದ ಬದಲಾವಣೆಯನ್ನು ತರಕ್ಕೆ ಸಾಧ್ಯ ಅಂತ ಮನಗಂಡು ಸನ್ಮಾನ್ಯ ಪ್ರಧಾನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಹಲವಾರು ಯುವಕರ ಬೇಕಾಗಿರುವಂಥ ಕ್ಷೇತ್ರಗಳಲ್ಲಿ ಹೊಸ ಹೊಸ ಕಾರ್ಯಕ್ರಮಗಳನ್ನು ಇವತ್ತು ಅವರು ಕೊಟ್ಟಿದ್ದಾರೆ.